Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೆ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಸೆವೆನ್. ಇಂದಿನ ಸಂಚಿಕೆಯಲ್ಲಿ ವಿರಾಟ್ ಕೂಡ ಸ್ವಲ್ಪ ಸಮಯ ಬಾಗಿಲ ಕಡೆ ನೋಡ್ದ. ಅವಳು ಬರಲಿಲ್ಲ, ಶಿವನಿಗೆ ಕಾಣಲಿಲ್ಲ. ವಿರಾಟ್ ಒಮ್ಮೆ ಕಾರ್ನ ಹಾರನ್ ಮಾಡ್ದ. ರೋಹನ್, ಡ್ಯಾಡಿ ನಾನು ಬೈಕ್ನಲ್ಲಿ ಬರ್ತೀನಿ ಎಂದ. ವಿರಾಟ್, ಅದನ್ನು ತರಿಸ್ತೀನಿ, ಇವಾಗ ಕಾರ್ ಹತ್ತು ಎಂದ. ರೋಹನ್ ಕಾರ್ ಬಳಿ ಹೋಗಿ ಒಮ್ಮೆ ಬಾಗಿಲ ಕಡೆ ನೋಡ್ದ. ಅಲ್ಲಿ ಶ್ರೀ ಅವನು ಕಾರ್ನಲ್ಲಿ ಹೋಗುತ್ತಿದ್ದಕ್ಕೆ ನಿಂತು ಬಾಯ್ ಎಂದು ಕೈ ಬೀಸಿದ್ಲು. ವಿರಾಟ್ ಕಣ್ಣು ಒಂದು ಸೆಕೆಂಡ್ ಅವಳ ಮೇಲೆ ನೆಟ್ಟಿತು. ಮುಂದೆ ವಿರಾಟ್ ತನ್ನ ಕಾರ್ನ ಸ್ಟಾರ್ಟ್ ಮಾಡಿ ಮನೆ ಕಡೆ ಹೊರಟ. ಶ್ರೀ ತನ್ನ ಪಾಡಿಗೆ ತಾನು ಹೊಳಗೋಗ್ತಾಳೆ. ದಾರಿ ಮಧ್ಯದಲ್ಲಿ ರೋಹನ್, ಡ್ಯಾಡಿ ನಿಮ್ಮ ಮುಖ ಯಾಕೆ ರೆಡ್ ಆಗಿದೆ? ಮತ್ತೆ ನಿಮ್ಮ ತುಟಿಗೇನಾದರೂ ಇನ್ಫೆಕ್ಷನ್ ಆಗಿದೆಯಾ? ತುಂಬ ರೆಡ್ ಆಗಿದೆ ಎಂದ. ವಿರಾಟ್ ಮಿರರ್ನಲ್ಲಿ ತನ್ನ ಮುಖ ನೋಡ್ಕೊಂಡವನಿಗೆ ನೆನಪಾಗಿದ್ದು ಸಿಹಿ ಮುತ್ತು. ವಿರಾಟ್ ಸ್ವಲ್ಪ ತಡವರಿಸುತ್ತಲೇ, ಹಾಗೇನಿಲ್ಲ, ಅದು ನಿಮ್ಮ ಮಮ್ಮಿ ಖಾರವಾಗಿರುವ ಸಿಹಿ ಕೊಟ್ಟರು, ಸೊ ಮೇ ಬಿ ಅದಕ್ಕೆ ಎಷ್ಟು ರೆಡ್ ಆಗಿದೆ ಅನಿಸುತ್ತೆ ಎಂದು ಕರ್ಚೀಫ್ ತೆಗೆದು ತನ್ನ ತುಟಿ ಒರೆಸ್ಕೊಂಡ. ರೋಹನ್ಗೆ ಅವನ ಮಾತು ಅರ್ಥ ಆಗದೆ, ಏನ್ ಡ್ಯಾಡಿ ಖಾರವಾಗಿರೋ ಸಿಹಿ ಅಂದರೆ ಅದ್ಯಾವುದು? ಮಮ್ಮಿ ನನಗೆ ಕೊಟ್ಲೇ ಇಲ್ಲ ಎಂದ ಮುಖನ ಊದಿಸ್ಕೊಂಡು. ರೋಹನ್ ಮಾತು ಕೇಳಿದ ವಿರಾಟ್ ತಕ್ಷಣ ಕೆಮ್ಮಿ, ಅಯ್ಯೋ ಅದೆಲ್ಲ ಚಿಕ್ಕವರು ತಿನ್ನೋದಲ್ಲ ಮಗನೇ, ಅದಕ್ಕೆ ಮಮ್ಮಿ ನಿನಗೆ ಕೊಟ್ಟಿಲ್ಲ ಎಂದು ಮಾತು ಮರೆಸೋಕೆ, ಮತ್ತೆ ಮಮ್ಮಿ ಏನು ಮಾತಾಡಿದ್ಲು ಎಂದ. ಅವನ ಮಾತಿನ ಅರ್ಥ ತನ್ನ ಬಗ್ಗೆ ಏನಾದರೂ ವಿಚಾರಿಸಿಲ್ಲ ಅನ್ನೋದಾಗಿತ್ತು. ರೋಹನ್ ಹಾ ಎಂದು ನಡೆದ ಅಷ್ಟನ್ನು ತನ್ನ ಮತ್ತೆ ಶ್ರೀ ನಡುವೆ ಆದ ಮಾತುಕತೆನ ಎಲ್ಲಾನು ವಿರಾಟ್ ಹತ್ರ ಹೇಳ್ದ. ವಿರಾಟ್ ಜೋರಾಗಿ ಬ್ರೆತ್ ತಗೊಂಡು, ಎಲ್ಲೂ ಅವಳು ನನ್ನ ಬಗ್ಗೆ ಕೇಳೇ ಇಲ್ಲ ಎಂದ್ಕೊಂಡ. ಈತ ಶ್ರೀ ಬೆಡ್ ಮೇಲೆ ಮಲಗಿದವಳು ಬೆಡ್ ಲೈಟ್ ಆಫ್ ಆನ್ ಮಾಡುತ್ತಾ ಮಲಗಿದ್ಲು. ಅವಳಿಗೆ ವಿರಾಟ್ ಮುಖ ನೋಡಿದಾಗೆಲ್ಲ ತುಂಬ ಕೋಪ ಬರ್ತಿತ್ತು. ಯಾಕಂದರೆ ಅವನಿಂದ ಶ್ರೀ ಕಳ್ಕೊಂಡ ಮೌಲ್ಯವಾದಿದ್ದು ನೆನಪಾಗ್ತಿತ್ತು. ಇತ್ತ ವಿರಾಟ್ ಮನೆಗೆ ಹೋದಾಗ ಎದುರಾದ ಕೃತಿ ಡ್ಯಾಡಿ ಎಂದು ಬಂದ್ಲು. ವಿರಾಟ್ ಊಟ ಮಾಡಿದ್ಯಾ ಎಂದು ಬೇರೇನು ಮಾತಾಡದೆ ಗುಡ್ ನೈಟ್ ಎಂದು ಸೀದಾ ತನ್ನ ರೂಮ್ ಕಡೆ ಹೋಗ್ತಾನೆ. ಅಲ್ಲೇ ಇದ್ದ ಶಾರದಾ ಮತ್ತೆ ಕೃತಿ ಅವನ ಮುಖದಲ್ಲಿ ಗಂಭೀರತೆ ಇದ್ರೂ ಅಲ್ಲಿ ಒಂದು ನೆಮ್ಮದಿ ಖುಷಿ ಹೇಳೆ ಕಾಣ್ತಿತ್ತು. ಶಾರದಾ ಅವರು ರೋಹನ್ ಎಂದು ಕರೆದು ಎಲ್ಲೋಗಿದ್ದೆ ಅಂದರು.
ರೋಹನ್ ನಕ್ಕು ಅವರಿಗಾಗಿ ಶ್ರೀ ಕೊಟ್ಟಿದ್ದನ್ನ ಅವರ ಕೈಯಲ್ಲಿಟ್ಟು ಗೆಸ್ ಮಾಡಿ ಅಂದ. ಶಾರದವರು ಅದನ್ನು ನೋಡಿನೇ ಇದು ಶ್ರೀ ಕೊಟ್ಟಿರೋದು ಎಂದು ತಿಳಿದು ಆಮೇಲೆ ರೂಮಿಗೆ ಬಾ ಎಂದು ಅವರು ಕೂಡ ಹೋಗ್ತಾರೆ. ಈತ ಕೃತಿ ತನ್ನ ಜೊತೆ ಡ್ಯಾಡಿ ಏನು ಮಾತಾಡಿಲ್ಲ ಎಂದು ರೋಹನ್ ಬ್ರೋ ಡ್ಯಾಡಿ ಯಾಕೆ ಹೀಗಿದ್ದಾರೆ ಎಂದಳು. ರೋಹನ್ ಹಾ ಇನ್ನ ಹೀಗೆ ಎಂದು ಅವನು ಕೂಡ ಏನು ಹೇಳದೆ ಅಲ್ಲಿಂದ ಹೋಗ್ತಾನೆ. ವಿರಾಟ್ ಸೀದಾ ತನ್ನ ರೂಮ್ಗೆ ಹೋಗಿ ಬೆಡ್ ಮೇಲೆ ಬಿದ್ದು ಪದೇ ಪದೇ ತಾನು ಮಾಡಿದ ತಪ್ಪನ್ನೇ ನೆನಪಿಸ್ತಿದ್ದ. ಬೆಡ್ ಮೇಲೆ ಕಣ್ಣು ಮುಚ್ಚಿದವನು ತನ್ನ ತುಟಿನ ಸವರ್ದ. ಅವನ ಬಾಡಿ ಒಮ್ಮೆ ಜುಮ್ ಎನಿಸಿತು. ಹೊಸದೊಂದು ಅನುಭೂತಿ ಅವನಲ್ಲಿ ಮೂಡಿತು. ಎದ್ದು ವಾಶ್ರೂಮ್ಗೆ ಹೋಗಿ ಶವರ್ ಕೆಳಗೆ ನಿಂತು ನೀರು ಬಿಟ್ಟು, ಯಾಕೀಗೆ ಮಾಡಿದೆ? ಅವಳು ನನ್ನ ಜೊತೆ ಇದ್ದಾಗ ಒಂದು ದಿನಕ್ಕೂ ತನ್ನ ಎಲ್ಲೇ ದಾಟದವ. ಇವತ್ತು ಅವಳು ಹಾಗಂದಿದ್ದಕ್ಕೆ ಅವಳಿಗೆ ನಾನು ಮುತ್ತು ಕೊಟ್ನಾ? ಇಲ್ಲ ಅವಳು ನನ್ನ ಹೆಂಡತಿ ಅನ್ನೋ ಸದ್ರಾನ? ಇಲ್ಲ ನಿಜಕ್ಕೂ ನಾನು ಎಂತವನು ಯಾಕಿಷ್ಟು ಟೆಂಪ್ಟ್ ಆಗಿಬಿಟ್ಟೆ? ಆ ಹುಡುಗಿಗೆ ಏನೇನೋ ಹೇಳಿಬಿಟ್ಟೆ. ಬಟ್ ಅವಳು ಕೋಪ ತೋರಿಸಿದ್ಲೇ ವಿನಃ ನಾನು ಮಾತಾಡಿದ ಮಾತನ್ನು ಒಂದು ಅರ್ಥ ಮಾಡಿಕೊಳ್ಳೇ ಇಲ್ಲ. ಮೊದಲೆಲ್ಲ ಹೋಗೇ ಬಾರಿ ಅಂದರೆ ಪಾಪ ಮುಖ ಚಿಕ್ಕದು ಮಾಡಿಕೊಂಡು ಕೆಲಸದವಳಿಗೆ ಹೀಗೆ ಕರೀತಾರೆ ಅಂದರೆ ನೀನು ಅಷ್ಟೇ ಅನ್ನುವೆ. ಬಟ್ ಇವತ್ತು ಹೆಂಡತಿಗೆ ಪ್ರೀತಿಯಿಂದ ಕರೀತಾರೆ ಅಂದೆ. ಇದುವರೆಗೂ ಅವಳು ನನ್ನ ಕಣ್ಮುಂದೆ ಬಂದರೆ ಒಂದು ಬಾರಿಸ್ತೀನಿ ಅನ್ನುವೆ. ಬಟ್ ಈಗ ಅವಳನ್ನು ನೋಡಿ ನಾನೇ ಮೆಲ್ಟ್ ಆಗ್ತಿದ್ದೀನಿ. ಅವಾಗೇನೋ ಅವಳನ್ನು ರೇಗಿಸೋಕೆ ನನಗೆ ತುಂಬ ಗರ್ಲ್ ಫ್ರೆಂಡ್ಸ್ ಇದ್ದಾರೆ, ನಾನು ಮುತ್ತು ಕೊಡೋದು ತಗೊಳ್ಳೋದು ಕಾಮನ್ ಅಂದಿದ್ದೆ. ಆದರೆ ಅದನ್ನು ಎಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದಾಳೆ. ನಾನು ಹೊರಗೆ ಹೊರಟ್ರೆ ಪಾಪ ಕಾಫಿ ಹಿಡಿದು ಹೊರಗೆ ಬರ್ತಿದ್ಲು. ನಾನು ಕೇಳೋಕ್ಕೂ ಮೊದಲೇ ನಾನೆಲ್ಲ ಥಿಂಗ್ಸ್ನ ರೆಡಿ ಇಡ್ತಿತ್ತು. ಅವಳು ಹೋದ್ಮೇಲೆ ಕೋಪಕ್ಕಿಂತ ಅವಳು ನನ್ನ ಮರ್ಯಾದೆ ಕಳೆದು ಹೋದ್ಲು ಅನ್ನೋ ನೋವು ಕಾಳದು. ಬಟ್ ಈಗ ನಾನೇ ಹುಡುಕಿ ಹೋಗಿದ್ದೀನಿ ಎಂದು ತನ್ನಲ್ಲೇ ಇರುವ ಪ್ರಶ್ನೆಗೆ ತಾನೇ ಉತ್ತರ ಕೊಡ್ತಾ ಸ್ನಾನ ಮಾಡಿ ಟವಲ್ ಕಟ್ಟಿ ಡೋರ್ ಲಾಕ್ ಮಾಡಿ ಹಾಗೆ ಬೆಡ್ ಮೇಲೆ ಮಲಗಿದ. ಅತ್ತ ಶ್ರೀ ತನ್ನ ರೂಮ್ನಲ್ಲಿ ಕೂತವಳಿಗೆ ಅವನು I P S ಆಗಿರೋದು ನನಗೆ ಉರಿಯುತ್ತೆ ಕಣೆ ಅಂದಿದ್ದನ್ನು ನೆನೆದು ಕಣ್ಣಿಂದ ನೀರು ಜಾರಿತು. ತನ್ನ ಮನೆ ತನ್ನ ಫ್ಯಾಮಿಲಿ ನೆನೆಯುತ್ತಾ ಕಣ್ಣು ಮುಚ್ಚಿದ್ಲು. ಅವಳು ಮೂಲತಃ ಉಡುಪಿ, ಆದರೆ ಸ್ವಲ್ಪ ಸಮಯ ಬೆಳೆದಿದ್ದು ಚನ್ನಪಟ್ಟಣ ಎನ್ನುವ ಊರಿನಲ್ಲಿ. ತಂದೆ ವಾಸುದೇವ್, ತಾಯಿ ವನಿತಾ. ಒಬ್ಬಳೆ ಮಗಳು ಸಾಕು ಎಂದು ಅವಳ ಮೇಲೆ ತುಂಬ ಕನಸು ಕಟ್ಟಿದ್ರು. ಶ್ರೀನಿಕಾ ಮುದ್ದು ಮುದ್ದಾದ ಹುಡುಗಿ. ಅವಳಿಗೆ ತಂದೆ ತಾಯಿ ಬಿಟ್ಟರೆ ಬೇರೆ ಪ್ರಪಂಚ ಗೊತ್ತಿಲ್ಲ. ತಂದೆ ಹೋದಿಗೆ ತಕ್ಕನಾಗಿ ಕೆಲಸ ಸಿಕ್ಕದಿದ್ರೂ ಆಟೋ ಓಡಿಸೋರು. ತಂದೆ ತಾಯಿ ದೊಡ್ಡ ಕನಸು ಅಂದರೆ.
ಮುತ್ತಾಗಿ ಬೆಳೆಯುತ್ತಿದ್ದ ಮಗಳನ್ನು ಒಳ್ಳೆ ಮನೆಗೆ ಕೊಟ್ಟು ಮದುವೆ ಮಾಡಬೇಕು ಎನ್ನುವ ಸಾಕಷ್ಟು ಕನಸನ್ನು ಕಟ್ಟಿದ್ರು. ಎಲ್ಲ ಸುಖವಾಗಿ ನಡೆಯುವಾಗಲೇ ಆ ಫ್ಯಾಮಿಲಿಗೆ ಸರಿ ಮಾಡೋಕೆ ಆಗದಂಥ ಬರಸಿಡಿಲು ಬಡಿದಿತ್ತು. ತಾಯಿಗೆ ಇನ್ನೆಂದೂ ವಾಸಿಯಾಗದ ಕ್ಯಾನ್ಸರ್ ಎನ್ನುವ ಪ್ರಾಣ ಆತಂಕ ಅವರ ಬಾಳಿಗೆ ಶಾಪವಾಗಿತ್ತು. ವಾಸುದೇವ್ ತನ್ನ ಹೆಂಡತಿ ಉಳಿಸ್ಕೊಳ್ಳೋಕ್ಕೆ ತಮ್ಮ ಇಡೀ ಜಮೀನು ಎಲ್ಲವನ್ನ ಮಾರಿದ್ರು. ಕೊನೆಗೆ ತಾವು ಜೊತೆಯಾಗಿ ಕಂಡ ಕನಸು ತಮ್ಮ ಮಗಳ ಮದುವೆ. ಅದಕ್ಕಾಗಿ ಕೂಡಿಡುತ್ತಿದ್ದ ದುಡ್ಡನ್ನು ಬಳಸಬೇಕಾಯಿತು. ವಾಸುದೇವ್ ಕಟ್ಟಿದ್ದ ದುಡ್ಡು ವನಿತಾ ಮೆಡಿಸನ್ಗೆ ಆಯಿತೇ ವಿನಃ ಅಲ್ಲಿಯ ಹಾಸ್ಪಿಟಲ್ ಬಿಲ್ಲು ಕಟ್ಟೋಕ್ಕೆ ಸಾಧ್ಯ ಆಗಲಿಲ್ಲ. ಕೊನೆಗೆ ವಾಸುದೇವ್ ಅವರು ಇರುವ ಒಂದು ಮನೆಯೇ ಮಾರಿ ಹಣ ತರುವುದರೊಳಗೆ ವನಿತಾ ಹಾಸ್ಪಿಟಲ್ ಮೇಲಿಂದ ಬಿದ್ದು ಸೂಸೈಡ್ ಮಾಡ್ಕೊಂಡಿದ್ರು. ದುಡ್ಡು ಹಿಡಿದು ಬಂದ ವಾಸುದೇವ್ ಕಣ್ಣಿಗೆ ಕಂಡಿದ್ದು ತನ್ನ ಮಡದಿ ಹೆಣ. ವನಿತಾ ಸತ್ರು. ಅವರ ಕೈಯಲ್ಲಿ ಅವರೇ ಬರೆದಿದ್ದ ಸೂಸೈಡ್ ಲೆಟರು ಓದಿದ ವಾಸುದೇವ್ ಜೋರಾಗಿ ಅಳೋಕೆ ಶುರು ಮಾಡಿದ್ರು. ಅವರಿಗೆ ಆಸರೆಯಾಗಿದ್ದ ಜೀವ ಇಷ್ಟು ವರ್ಷ ತಂದ ದುಡಿಮೆಯಲ್ಲೇ ಮನೆ ತೂಗಿಸಿ ಎಲ್ಲವನ್ನ ಸಂಭಾಳಿಸುತ್ತಿದ್ದ ತಮ್ಮ ಹೆಂಡತಿ ಕೊನೆಯ ಮಾತುಗಳು. ರೀ, ನನ್ನ ಉಳಿಸೋಕೆ ನಮ್ಮ ಮನೆ ಮಠ ಮಾರಿ ದುಡ್ಡು ತಂದು ನನ್ನ ಮಗಳನ್ನು ಬೀದಿಗೆ ನಿಲ್ಲಿಸಬೇಡಿ. ಅವಳು ಒಳ್ಳೆ ಮನೆ ಸೇರಬೇಕು, ಅವಳ ಬಾಳು ಬಂಗಾರ ಆಗಬೇಕು. ನನ್ನ ಚಿಂತೆ ಬಿಡಿ. ಇಷ್ಟು ವರ್ಷ ಸುಖವಾದ ಸಂಸಾರ ಮಾಡಿದ್ದೀನಿ. ತುಂಬ ಪ್ರೀತಿಸೋ ಗಂಡ, ಮುದ್ದಾದ ಮಗಳು, ಇಷ್ಟು ನನ್ನ ಜೀವನನ ಸುಂದರಗೊಳಿಸಿವೆ. ಯಾವ ಕೊರಗು ಇಲ್ಲದೆ ಹೋಗ್ತಿದ್ದೀನಿ. ಆದರೆ ನಾನು ನನ್ನ ಮಗಳ ಮದುವೆ ಮಾಡುವ ಕನಸನ್ನು ಈಡೇರಿಸ್ಕೊಳ್ಳದೆ ಹೋಗ್ತಿದ್ದೀನಿ ಅನ್ನೋದೇ ಬೇಜಾರು. ಪರವಾಗಿಲ್ಲ, ಮೇಲಿಂದ ಅವಳನ್ನು ನೋಡಿ ಅರಸ್ತೀನಿ. ಅವಳು ಯಾವಾಗಲೂ ಸುಖವಾಗಿರಬೇಕು. ನನ್ನ ಶ್ರೀನ ಚೆನ್ನಾಗಿ ನೋಡ್ಕೊಳ್ಳಿ, ಒಳ್ಳೆ ಮನೆಗೆ ಸೇರಿಸ್ಬೇಕು ಎನ್ನುವ ಕೊನೆಯ ಅಕ್ಷರದೊಂದಿಗೆ ಅವರ ಜೀವನ ಮುಗಿಸಿಕೊಂಡಿದ್ರು. ವಾಸುದೇವ್ ಹಾಸ್ಪಿಟಲ್ಗೆ ಕರ್ಕೊಂಡು ಬರುವಾಗ ನಿನ್ನ ಹುಷಾರು ಮಾಡಿಕೊಂಡೇ ಕರ್ಕೊಂಡು ಹೋಗ್ತೀನಿ ಎಂದಿದ್ರು. ಬಟ್ ಈಗ ಇತ್ತ ಸ್ಕೂಲ್ನಿಂದ ಬಂದ ಶ್ರೀಗೆ ಮನೆ ಮುಂದೆ ಕಂಡಿದ್ದು ಅವಳ ಜೀವವಿಲ್ಲದ ತಾಯಿಯ ದೇಹ. ಅವಳಿಗೆ ಆದ ಮೊದಲ ಆಘಾತ. ತನ್ನ ತಂದೆಯ ಜೊತೆ ಅಮ್ಮನನ್ನು ನೋಡೋಕ್ಕೆ ಕರ್ಕೊಂಡು ಹೋಗಪ್ಪ ಅಂದರೆ ಅವರು ಅಮ್ಮಗೆ ಹುಷಾರಿಲ್ಲ, ಅಲ್ಲಿ ಚೂಜಿ ಹಾಕಿದ್ದಾರೆ, ಬೇಗ ಬರ್ತಾಳೆ ಎಂದು ಪ್ರತಿದಿನ ಹೇಳಿ ಹೇಳಿ ಒಂದು ವಾರ ದೂಡಿದ್ರು. ಶ್ರೀಗೆ ಹಾಸ್ಪಿಟಲ್ ಇಂಜೆಕ್ಷನ್ ಅಂದರೆ ತುಂಬ ಭಯ. ಅದಕ್ಕೆ ಅವಳು ಕೂಡ ತನ್ನ ತಾಯಿ ಮುಖ ನೋಡೋಕೆ ಹೋಗಿರಲಿಲ್ಲ. ಏಳು ವರ್ಷದ ಹುಡುಗಿ ತನ್ನ ತಾಯಿನ ಕಳ್ಕೊಂಡು ತಬ್ಲಿಯಾಗಿದ್ಲು. ತನ್ನ ತಾಯಿ ಹೋದ ಸ್ವಲ್ಪ ದಿನಕ್ಕೆ ತಮ್ಮ ಮನೆ ಮುಂದೆ ಆಗಾಗ ಬರುತ್ತಿದ್ದ ಜನರನ್ನ ತನ್ನ ಅಪ್ಪ ಏನೋ ಒಂದು ನೆಪ ಹೇಳಿ ಕಳಿಸುತ್ತಿದ್ರು. ವಾಸುದೇವ್ ಸಾಲ ಇದ್ರೂ ತನ್ನ ಮಗಳಿಗೇನು ಕಡಿಮೆ ಮಾಡಿರಲಿಲ್ಲ. ಹೊಟ್ಟೆ ಬಟ್ಟೆ ಚೆನ್ನಾಗಿ ನೋಡ್ಕೋತಿದ್ರು. ಅವ್ರಿಗೆ ಇರುವ ಜೀವ ಅಂದರೆ ಅದು ಶ್ರೀ ಒಬ್ಳೆ. ಶ್ರೀ ಕೂಡ ತನ್ನ ತಂದೆನ ತುಂಬ ಪ್ರೀತಿ ಮಾಡೋಳು. ಅವರನ್ನು ಬಿಟ್ಟು ಎಲ್ಲೂ ಹೋಗ್ತಿರ್ಲಿಲ್ಲ.
ತನ್ನ ತಾಯಿ ಹಾಸ್ಪಿಟಲ್ಗೆ ಹೋಗುವಾಗ ಶ್ರೀ ಬೇಗ ಬರ್ತೀನಿ ಮಗಳೇ ಅಂತ ಹೇಳಿ ಹೋಗಿದ್ರು. ಬಟ್ ಅವರು ವಾಪಸ್ ಬಂದರು ಅದು ಏನವಾಗಿ. ಅದಕ್ಕೆ ಶ್ರೀಗೆ ಅವರ ತಂದೆ ಕೂಡ ಎಲ್ಲಿ ತನ್ನಿಂದ ದೂರ ಆಗ್ತಾರೋ ಅನ್ನೋ ಭಯಕ್ಕೆ ಎಲ್ಲೂ ಅವಳು ಹೋಗ್ತಿರ್ಲಿಲ್ಲ. ಕಾಲ ಉರುಳಿದಂತೆ ಶ್ರೀ ಏಳನೇ ತರಗತಿಗೆ ದೊಡ್ಡವಳಾದ್ಲು. ಅಲ್ಲಿಯವರೆಗೂ ಎಲ್ಲ ಒಂದು ಹಂತಕ್ಕೆ ಚೆನ್ನಾಗೇ ಇತ್ತು. ಆದರೆ ಅಲ್ಲಿಂದ ಶುರುವಾಯಿತು ವಾಸುದೇವ್ಗೆ ಇನ್ನೊಂದು ಕಷ್ಟ. ಅವರು ಸಾಲ ಮಾಡಿರುವ ಒಬ್ಬ ಬಡ್ಡಿ ಬಂಗಾರಮ್ಮನ ಕಣ್ಣು ಶ್ರೀ ಮೇಲೆ ಬಿತ್ತು. ಅವಳು ನಿನಗೆ ಕೊಟ್ಟಿರುವ ಅಷ್ಟು ಹಣ ಮನ್ನಾ ಮಾಡಿ ಜೊತೆಗೆ ಸಾಕಷ್ಟು ಹಣ ಕೊಡ್ತೀನಿ, ಅದಕ್ಕೆ ಬದಲಾಗಿ ನಿನ್ನ ಮಗಳನ್ನು ನಮ್ಮ ಜೊತೆ ಕಳಿಸು ಅಂದ್ಲು. ವಾಸುದೇವ್ಗೆ ಮೊದಲ ಬಾರಿಗೆ ತಮ್ಮ ಬಡತನದ ಮೇಲೆ ಕೋಪ ಬಂದಿತು, ದೇವರ ಮೇಲೆ ದ್ವೇಷ ಬಂತು. ಬಡವರಿಗೆ ಯಾಕೆ ಈ ಥರ ದೊಡ್ಡ ದೊಡ್ಡ ಕಾಯಿಲೆ ಕೊಡ್ತಿದ್ಯಾ? ಎಷ್ಟೋ ದುಡ್ಡಿರೋರಿಗೆ ಕೊಟ್ಟರೆ ಅವರೇನೋ ದುಡ್ಡು ಖರ್ಚು ಮಾಡಿ ಹುಷಾರಾಗ್ತಾರೆ, ಆದರೆ ಬಡವರು ಅವರೇನು ಮಾಡ್ತಾರೆ ಎಂದು ಕೋಪ ಹತಾಶೆಲೆ ಮನೆಗೆ ಹೋಗ್ತಾರೆ. ಆ ಹೆಂಗಸು ಬಡ್ಡಿ ದುಡ್ಡು ಕೊಡುತ್ತಿದ್ರು ಅವಳ ಬೇರೆ ವ್ಯವಹಾರ ಸಲೀಸಾಗಿ ನಡೆಯಲು ಕೆಲವು ದೊಡ್ಡವರ ಆಸೆ ತೀರಿಸೋಕೆ ಹೆಣ್ಣು ಮಕ್ಕಳನ್ನು ಕಳಿಸೋದಿಲ್ಲೋ ಎನ್ನುವ ವಿಷಯ ಗೊತ್ತಾಗದೆ ವಾಸುದೇವ್ಗೆ ತುಂಬ ತಡವಾಗಿ. ಈಗ ಅಂಥವಳ ಕಣ್ಣು ಮುದ್ದಾಗಿದ್ದ ಶ್ರೀ ಮೇಲೆ ಬಿದ್ದಿತ್ತು. ಮೊದಲೇ ವಾಸುದೇವ್ ಹೆಂಡತಿ ಕಳ್ಕೊಂಡು ಅರ್ಧ ಸತ್ತಿದ್ದಾರೆ. ಇನ್ನು ಮಗಳನ್ನು ಎಲ್ಲಿ ಇಂಥ ದುಷ್ಟರಿಂದ ಕಳ್ಕೊತೀನೋ ಅನ್ನೋ ಭಯಕ್ಕೆ ತಮಗೆ ಇದ್ದ ಒಂದೇ ಒಂದು ಸಂಬಂಧಿಕರ ಊರು ದೂರದಲ್ಲಿ ಇದ್ದ ಚನ್ನಪಟ್ಟಣಕ್ಕೆ ಕಳಿಸುವ ನಿರ್ಧಾರ ಮಾಡಿದ್ರು. ಅದರಂತೆ ಶ್ರೀನ ಒಪ್ಪಿಸೋಕೆ ವಾಸುದೇವ್, ನೀನು ನಿಮ್ಮ ಅಜ್ಜಿ ಮನೆಗೆ ಹೋಗು ಮಗಳೇ ಅಂದರು. ಶ್ರೀ, ನಾನು ಎಲ್ಲೂ ಹೋಗಲ್ಲಪ್ಪ ಎಂದು ತಬ್ಬಿದ ಮಗಳನ್ನು ನೋಡಿ ವಾಸುದೇವ್ಗೆ ದುಃಖ ಆಯಿತು. ಶ್ರೀ, ಅಪ್ಪ ನೀನು ನನ್ನ ಬಿಟ್ಟು ಹೋಗ್ತೀಯಾ? ನಮ್ಗೆ ಯಾರು ಇರ್ತಾರೆ? ನನ್ನ ಯಾರು ನೋಡ್ಕೋತಾರೆ ಎಂದು ಮುದ್ದಾಗಿ ಕೇಳುವ ಮಗಳ ಮಾತು ಕೇಳಿ ವಾಸುದೇವ್ ಕುಸಿದೋದ್ರು. ಈಗ ತಮ್ಮ ಮಗಳನ್ನು ಉಳಿಸಿಕೊಳ್ಳೋದು ಮುಖ್ಯ ಎಂದು ಶ್ರೀಪುಟ, ನೀನು ಅಲ್ಲಿ ಚೆನ್ನಾಗಿ ಓದಬೇಕು. ನಿನ್ನ ಅಮ್ಮ ಹೇಗೆ ನೋಡ್ಕೋತಿದ್ರು ಹಾಗೆ ನೋಡ್ಕೊಳ್ಳೋ ಅಜ್ಜಿ, ಅತ್ತೆ, ಮಾವ ಎಲ್ಲ ಇದ್ದಾರೆ. ಆಗಾಗ ಬಂದು ಹೋಗ್ತೀನಿ ಮಗಳೇ. ಅಪ್ಪ ಸ್ವಲ್ಪ ಸಾಲ ಮಾಡಿದ್ದಾರೆ, ಅದಕ್ಕಾಗಿ ಸ್ವಲ್ಪ ಜಾಸ್ತಿ ದುಡ್ಡು ಸಂಪಾದನೆ ಮಾಡೋಕೆ ಎರಡೂ ಟೈಮ್ ಡ್ಯೂಟಿ ಮಾಡಬೇಕು ಅಂದರು. ಪುಟ್ಟ ಶ್ರೀ, ಅಪ್ಪ ನಾನು ನಿನಗೆ ಸಹಾಯ ಮಾಡ್ತೀನಿ ಅಪ್ಪ ಎಂದು ಹೇಳಿದ್ಲು. ವಾಸುದೇವ್ ತಮ್ಮ ಮಗಳ ಸುಂದರ ಭವಿಷ್ಯಕ್ಕಾಗಿ ಮಗಳನ್ನು ಕಷ್ಟಪಟ್ಟು ಒಪ್ಪಿಸಿದ್ರು. ಅವರಿಗೂ ಇದು ಕಷ್ಟನೇ ಎಂದು ತಮ್ಮ ಮಗಳನ್ನು ಬಿಟ್ಟಿರದವರು. ಆದರೆ ಈಗ ತಮ್ಮ ಮಗಳನ್ನು ದೂರ ಇಡೋಕೆ ನೋವಾಗ್ತಿತ್ತು. ಆದರೂ ತಡ ಮಾಡದೆ ರಾತ್ರೋರಾತ್ರಿ ಮಗಳನ್ನು ಕರ್ಕೊಂಡು ಹೋಗಿ ತನ್ನ ಹೆಂಡತಿ ತವರಿಗೆ ಬಿಟ್ಟು ಬಂದರು.
ಶ್ರೀ ತಂದೆ ಪಾತ್ರ ಇಲ್ಲಿ ತುಂಬ ಮುಖ್ಯ. ಅವರ ಪ್ರೀತಿ, ಅವರ ಕನಸಿನ ಬಗ್ಗೆ ಹೇಳ್ತಿದ್ದೀನಿ. ಅದಕ್ಕೆ ಕಾರಣ ಮುಂದೆ ಗೊತ್ತಾಗುತ್ತೆ. ವಿರಾಟ್ ಮತ್ತು ಶ್ರೀನಿಕಾ ದೂರ ಆಗೋಕೆ ಒಂದು ರೀತಿಯಲ್ಲಿ ಶ್ರೀ ಅಪ್ಪನೇ ಕಾರಣ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.